ಇದು ನಮ್ಮ ಯಜಮಾನ್ರು ಬರ್ಡೇದು ವ್ಲಾಗ್ ಆಗಿರುತ್ತೆ. ನಾನು ನನ್ನ ತಮ್ಮ ಇಬ್ರು ಅವರಿಗೆ ಒಂದು ಸ್ಮಾಲ್ ಸರ್ಪ್ರೈಸ್ ಕೊಟ್ಟು ಕೇಕ್ ಕಟ್ ಮಾಡಿಸಿ ಬರ್ಡೇ ಎಲ್ಲ ಮುಗಿಸ್ಕೊಂಡು ಮಾದೇಶ್ವರ ಬೆಟ್ಟಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ. ನೈಟೇ ಹೊರಟ್ವಿ. ಅವರಿಗೆ 12 ಗಂಟೆ ಹಂಗೆ ಕೇಕ್ ಕಟ್ ಮಾಡಿಸಿ 1 ಗಂಟೆ ಹಂಗೆ ಮನೆಯಿಂದ ಹೊರಟಿದ್ದು. ಎಲ್ಲೂ ನಿಲ್ಲಿಸ್ದಂಗೆ ನಾನ್ ಸ್ಟಾಪ್ ಬಂದ್ವಿ. ಒಂದ್ 4:30 ಹಂಗೆ ಬೆಟ್ಟ ರೀಚ್ ಆದ್ವಿ. ನಮ್ಗೆ ಫ್ರೆಶ್ ಅಪ್ ಆಗಕ್ಕೆ ರೂಮ್ ಬೇಕಿತ್ತು. ಫುಲ್ ಒಳಗಡೆ ದೇವಸ್ಥಾನದ ಹತ್ರ ಎಲ್ಲ ಒಂದ್ ರೌಂಡ್ ಹಾಕೊಂಡ್ ಬಂದ್ವಿ, ಅಲ್ಲೆಲ್ಲೂ ಸಿಗ್ಲಿಲ್ಲ. ಆಮೇಲೆ ಅಲ್ಲಿ ಒಬ್ರು ಮಾಹಿತಿ ಕೇಂದ್ರದಲ್ಲಿ ಕೇಳಿ ಅಂದ್ರು, ಅಲ್ಲಿ ಯಾರು ಇರ್ಲಿಲ್ಲ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ near by Indian petrol bunk ಹತ್ರ ಸ್ವಲ್ಪ ಒಳಗಡೆ ಹೋದ್ರೆ ಅಲ್ಲಿ ಒಂದ್ ರೂಮ್ ಸಿಕ್ತು. ಅದ್ರ ನೇಮ್ ಸರಿಯಾಗಿ ಗೊತ್ತಿಲ್ಲ. ಭಾರತಿ ಗೆಸ್ಟ್ ಹೌಸ್ ಇದೆ, ಅದ್ರ ಆಪೋಸಿಟ್ ಇದೆ. ಸ್ವಲ್ಪ ರೋಡ್ ಚೆನ್ನಾಗಿಲ್ಲ ಅಷ್ಟೇ, ರೂಮ್ ಚೆನ್ನಾಗಿತ್ತು. 500 ಪೇ ಮಾಡಿದ್ವಿ ಜಸ್ಟ್ ಫ್ರೆಶ್ ಅಪ್ ಆಗಕ್ಕೆ. 6 ಗಂಟೆ ಆಗಿತ್ತು ರೂಮ್ ಹತ್ರ ಬರೋ ಅಷ್ಟರಲ್ಲಿ. ಹಂಗೆ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರೆಡಿ ಆದ್ವಿ. ಅಂದ್ರೆ ನಾನ್ ಮಾತ್ರ ರೆಡಿ ಆದೆ. ನಮ್ಮ ಯಜಮಾನ್ರು ಮತ್ತೆ ನನ್ನ ತಮ್ಮ ಇಬ್ರು ಮಲಗ್ಬಿಟ್ಟಿದ್ರು. ಅವರು ನಿದ್ದೆ ಮಾಡಿರ್ಲಿಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ಮಲಗಿದ್ರು. ಅಷ್ಟರಲ್ಲಿ ನಾನು ನನ್ ಮಗಳು ರೆಡಿ ಆದ್ವಿ. ಮತ್ತೆ ನಮ್ ರೂಮ್ ಇಂದ ಆಚೆ ಬೆಟ್ಟದ ವ್ಯೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಸಿಕ್ಕಾಪಟ್ಟೆ ಗಾಳಿ. ನಾವು ಸೆಕೆಂಡ್ ಫ್ಲೋರ್ ಅಲ್ಲಿ ತಗೊಂಡಿದ್ವಿ. ಆಮೇಲೆ ಅಲ್ಲಿಂದ ದರ್ಶನಕ್ ಬಂದ್ವಿ. ನಾವು ಹೋಗಿದ್ದು ಶನಿವಾರ ಆಗಿದ್ರಿಂದ ಕ್ರೌಡ್ ಇರ್ತಾರೆ, ತಿಂಡಿ ಮುಗಿಸ್ಕೊಂಡು ಹೋಗಿ ಲೈನಲ್ಲಿ ನಿಂತ್ಕೊಳ್ಳೋಣ ಅಂತ ಪಾರ್ಕಿಂಗ್ ಹತ್ರ ಒಂದು ಹೋಟೆಲ್ ಇದೆ, ಪ್ರಜ್ಞಾ ಸಾಗರ್ ರೆಸ್ಟೋರೆಂಟ್ ಅಂತ. ಇಲ್ಲಿ ಬಂದು ಪೂರಿ, ಮಸಾಲೆ ದೋಸೆ, ಸೆಟ್ ದೋಸೆ, ಹಾಗೆ ಒಂದ್ ಪಲಾವ್ ಮತ್ತೆ ವಡನ ತಗೊಂಡಿದ್ವಿ. ಚೆನ್ನಾಗಿತ್ತು ಟೇಸ್ಟ್. ಅಲ್ಲಿಂದ ದರ್ಶನಕ್ ಬಂದ್ವಿ. ನಾವು ಫುಲ್ ಜನ ಆಗ್ಬಿಟ್ಟಿರ್ತಾರೆ ಅಂತ ಅನ್ಕೊಂಡ್ವಿ, ಬಟ್ ಅಷ್ಟೊಂದೇನಿರ್ಲಿಲ್ಲ. 10 ನಿಮಿಷದಲ್ಲೇ ದರ್ಶನ ಆಯ್ತು. ತುಂಬಾ ಚೆನ್ನಾಗಿ ಆಯ್ತು, ಸಖತ್ ಖುಷಿ ಆಯ್ತು ನಮ್ಗಂತೂ. ದರ್ಶನ ಮುಗಿಸ್ಕೊಂಡು ಬರ್ಬೇಕಾದ್ರೆ ಊಟಕ್ಕೆ ಮದ್ದೂರ್ ಟಿಫನೀಸ್ ಅಲ್ಲಿ ನಿಲ್ಸಿದ್ವಿ. ಅಲ್ಲಿ ಊಟ ತಿನ್ಕೊಂಡು back to Bangalore. Thank you.